ಗೈಸ್, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟ್ಯಾಪ್ಸ್ ಮತ್ತು ವಾಟ್ಸಪ್ ಇದೆ, ಕಮೆಂಟ್ ಸೆಕ್ಷನ್ ಮಾಡ್ತೀನಿ, ಜಾಯ್ನ್ ಆಗಿ ನಿಮಗೆ ಪ್ರಮುಖ ಅಪ್ಡೇಟ್ಗಳು ಸಿಗ್ತಿರುತ್ತೆ, ಅಲ್ಲೇ ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು, ರೀಸೆಂಟ್ ಟೈಮಲ್ಲಿ ತುಂಬ ಚೆನ್ನಾಗಿರುವಂಥ ಇಬ್ಬರು ಸ್ಪರ್ಧಿ ಅಂದರೆ ಅದು ಡ್ರೋನ್ ಪ್ರತಾಪ್ ಆ್ಯಂಡ್ ಸಂಗೀತ. ರೀಸೆಂಟ್ ಟೈಮಲ್ಲಿ ನನಗೆ ಬಂದಂಥ ಒಂದು ಅಪ್ಡೇಟ್ ಪ್ರಕಾರ ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಮಧ್ಯೆ ತಂದಾಕುವಂಥ ಕೆಲಸಗಳು ಕೂಡ ಬಿಗ್ ಬಾಸ್ ಅವ್ರು ಮಾಡ್ತಾರೆ ಅಂತ ಬಂತು. ಅದೇ ರೀತಿ ಆಗ್ತಾ ಇದೆ. ಇದೇನು ಸ್ಟಾರ್ಟಿಂಗ್ ಅಲ್ಲ, ಮಧ್ಯದಲ್ಲಿ ಒಂದು ಕಡೆ ಬಂತು, ಬಟ್ ಅದು ಸ್ವಲ್ಪ ಡ್ರೋನ್ ಪ್ರತಾಪ್ ಇದರಲ್ಲೆಲ್ಲ ಸ್ವಲ್ಪ ಮಾಸ್ಟರ್ ಮೈಂಡ್. ಸೊ ಆ ವ್ಯಕ್ತಿಗೆ ಗೊತ್ತಿದೆ ಯಾವ ಥರ ಇರಬೇಕು, ಏನು ಕತೆ, ಯಾವ ಥರ ರಿಯಾಕ್ಟ್ ಮಾಡಬೇಕು, ಯಾವ ಥರ ಗೇಮ್ ಮಾಡಬೇಕು ಅನ್ನೋಂಥದ್ದು. ಸೊ ಬಿಗ್ ಬಾಸ್ ಅವ್ರ ಆಟ ಡ್ರೋನ್ ಪ್ರತಾಪ್ ಮುಂದೆ ನಡೆದಿರಲಿಲ್ಲ. ಬಟ್ ಇವಾಗ ಯಾಕೋ ನಿನ್ನೆ ಎಫೆಕ್ಟ್ ಆಗಿದೆ ಅಂತ ಅನ್ಕೋತೀನಿ. ನಿನ್ನೆ ಗುರುಜಿ ಜೊತೆ ಎಲ್ಲ ಸ್ವಲ್ಪ ಮಾತೆಲ್ಲ ಆದಮೇಲೆ ಎಲ್ಲೋ ಮನ್ಸಿಗೆ ನೋವಾಗಿರುತ್ತೆ ಫ್ಯಾಮಿಲಿ ವಿಷಯ ಬಂದಾಗ. ಸೊ ಅದ್ರದ್ದು ಸ್ವಲ್ಪ ಬೇಜಾರಿರುತ್ತಲ್ಲ, ಚಿಕ್ಕ ಚಿಕ್ಕ ವಿಷಯಗಳು ಕೂಡ ಕಿರಿಕಿರಿ ಅಂತ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಅದೇ ಆಗ್ತಿರುವಂಥ ನನ್ನ ಅಭಿಪ್ರಾಯ. ನಿಮಗೆ ಅನ್ಸುತ್ತೆ ವಿಷಯ ತುಂಬ ಚಿಕ್ಕದೆ, ಬಟ್ ರಿಯಾಕ್ಷನ್ ಬರ್ತಿರೋ ನೋಡಿದ್ರೆ ದೊಡ್ಡದಾಗಿ ಕಾಣಿಸ್ತಿದೆ ಆ್ಯಂಡ್ ಎಡಿಟ್ ಕೂಡ ಮಾಡಿರೋ ರೀತಿ ಕಾಣಿಸ್ತಿದೆ, ನೋಡಬೇಕು. ಸೊ ಇಲ್ಲಿ ಪ್ರತಾಪ್ ಸಿಟಿಗೆ ಕಾರಣವಾಯ್ತಾ ಸಂಗೀತ ಜೋಕ್? ಡ್ರೋನ್ ಪ್ರತಾಪ್ ಅಷ್ಟು ಕೋಪ ಮಾಡ್ಕೊಂಡಿದ್ದ ವ್ಯಕ್ತಿನೇ ಅಲ್ಲ, ತುಂಬ ರೇರು. ಸೊ ಹಿಂಗಿರಬೇಕಾದ್ರೆ ಕೊನೆಗೂ ಬಿಗ್ ಬಾಸ್ ಟೀಮ್ ಗೆಲ್ತು ಅಂತ ಅನ್ಕೋತೀನಿ. ಆ ಸೀನ್ಗಳನ್ನ ಕ್ರಿಯೇಟ್ ಮಾಡಿಸಲ್ಲ, ಸನ್ನಿವೇಶಗಳನ್ನ ಕ್ರಿಯೇಟ್ ಮಾಡ್ತಾರಲ್ಲ, ಅದೇ master mind and mind game ಅನ್ನೋಂಥದ್ದು. ಇದೆಷ್ಟು ಜನಕ್ಕೆ ಅರ್ಥನೇ ಆಗಲ್ಲ. ಆ್ಯಂಡ್ ಪ್ರೋಮೋ ನೋಡ್ಕೊಬನ್ನಿ, ಆಮೇಲೆ ವಿಷಯ ಇದೇ ಮಾತಾಡೋಣ.
ಜೇನಿನ ಗೂಡು ನಾವೆಲ್ಲ.
ಪ್ರತಾಪ್ ಅವರಿಂದ ಮಲಗ್ತಾ ಇದ್ದಾನೆ.
ಬಾತ್ರೂಮ್ ಮಲಗಿದ್ದಾನೆ.
ಇಲ್ಲಿ ಜೇನು ಇಲ್ಲ, ಜೇನು ಗೂಡು ಇಲ್ಲ, ಎಲ್ಲ ಇರೋ ಜೇನು ಹುಳುಗಳು.
ನೀರ್ ಹಾಕೊಳ್ಳೋ ಶಬ್ದನೂ ಕೇಳಿಸಲ್ಲ, ಬಟ್ಟೆ ಒಗೆಯೋ ಶಬ್ದನೂ ಕೇಳಿಸಲ್ಲ.
ಸ್ನಾನ ಮಾಡ್ಬೇಕು ಅಂದ್ರೆ ನಾನು ಸ್ನಾನ ಮಾಡಕ್ಕೆ ಹೋಗ್ತೀನಿ.
ಓ, ನಮ್ ದೀ ಗೆದ್ಬಿಟ್ರೆ ಸಾಕು, ನಮ್ ದೀ ಒಂದ್ ಮುಂದೆ ಹೋದ್ರೆ ಸಾಕು.
ನೀನೇನಕ್ಕೆ ಇಷ್ಟ ಆಡ್ತಿದ್ಯಾ? ಜೋಕ್ ಪ್ರತು.
ನಿಮಗ್ ಜೋಕೆ ಬಿಡಿ.
ದೀಗುನು ಪ್ರತುಗುನು ಆಗ್ಲೇ ಮನಸ್ತಾಪ.
ಯಾಕೆ ಎಳಿತಾ ಇದೀಯಾ? ನಿಂದೇನ್ ಪ್ರಾಬ್ಲಮ್?
ನಾನ್ ಹೇಳ್ದಿಲ್ಲ ದಿ, ನೀವ್ ಎಳಿತಾ ಇರೋದು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಪ್ರೋಮೋ ನೋಡಿದ್ರಲ್ಲ, ಏನೋ ಸೀನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಾನು ಮೊದಲು ಕೂಡ ಒಂದು ಸ್ವಲ್ಪ ಸ್ಕ್ರೀನ್ಶಾಟ್ಗಳು ಹಾಕಿದ್ದೆ. ಇವಾಗ ರೀಸೆಂಟ್ ಟೈಮಲ್ಲಿ ಮೆಸೇಜ್ ಮಾಡ್ತಿದ್ದೆ ಒಬ್ಬರಿಗೆ, ಹಿಂಗೆ ಕೇಳ್ತಿದ್ದಾಗ ಈ ವಿಷಯಗಳು ನಡೀತಿರೋದ್ರ ಬಗ್ಗೆ. ಸೊ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ, ಮಾಸ್ಟರ್ ಮೈಂಡು ಡ್ರೋನ್ ಪ್ರತಾಪ್ ಹೀಗೆ ಅಂದ್ಕೊಂಡೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ದೆ. ಅದೇ ಟೈಮ್ಗೆ ಈ ಪ್ರೋಮೋ ಕೂಡ ಬಂತು. I think right ಟೈಮಲ್ಲಿ ಎಕ್ಸ್ಪ್ಲೇನ್ ಮಾಡೋದು ಕೂಡ ಈಸಿ ಆಯಿತು ಅಂತ ಅನ್ಕೋತೀನಿ. ಆ್ಯಂಡ್ ಬನ್ನಿ ಪ್ರೋಮೋ ನೋಡೋಣ. ಆ್ಯಕ್ಚುಲಿ ಇವರಿಬ್ಬರು ನೋಡೋಕೆ ತುಂಬ ಖುಷಿ ಆಗ್ತಿತ್ತು, ಯಾಕಂದರೆ ಅಕ್ಕ ತಮ್ಮ ಅಂದ್ಕೊಂಡೆ ಸಿಕ್ಕಾಪಟ್ಟೆ ಜನದ ಪ್ರೀತಿನ ಸಂಪಾದನೆ ಮಾಡಿದ್ದಾರೆ. ನಮ್ಮ ತುಕಲಿ ಆ್ಯಂಡ್ ವರ್ತೂರ್ ಸಂತೋಷ್ ಇಬ್ಬರು ಕೂಡ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಗೈಸ್? ಆ ಮಾತಾಡುವಂಥ ವಿಷಯಗಳಾಗ್ಬೋದು, ಅವರಿಬ್ಬರು ಇರುವಂಥ ರೀತಿ ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸೊ ಡ್ರೋನ್ ಪ್ರತಾಪ್ ಬಗ್ಗೆ ಹೇಳ್ತಿರೋದು ಇಲ್ಲಿ, ಇವರು ಕೂಡ ಇವ್ರ ಬಗ್ಗೆ ಮಾತಾಡ್ತಿರುವಂಥದ್ದು, ಎಲ್ಲ ಕಚ್ಚುತ್ತವೆ ಅಂತ ಹೇಳ್ತಿರುವಂಥದ್ದು. ಸೊ ಇದರಲ್ಲಿ ಯಾವುದೇ ನೆಗೆಟಿವ್ ಆಗಂತೂ ಡ್ರೋನ್ ಪ್ರತಾಪ್ ಬಗ್ಗೆ ಇಲ್ಲ ಅಂತ ಅನ್ಕೋತೀನಿ. ಲೈಕ್ ಬರೀ ಜಸ್ಟ್ ಹೇಳ್ತಿರೋದು ಅಷ್ಟೇ, ಅದರಲ್ಲೇನು ತುಂಬ ನೆಗೆಟಿವ್ ಆಗಿ ಕಾಣಿಸ್ತಾ ಇಲ್ಲ. ಮೇ ಬಿ ಇದನ್ನು ಪರ್ಸನಲ್ ತಗೊಂಡಿದ್ದಾರಾ ಅಂತ ಅನಿಸಿದೆ. ಸೊ ಅವ್ರು ಯಾರೋ ಬೇರೆ ಥರ ಹೇಳ್ತಿದ್ದಾರೆ, ಬೇರೆ ಏನೋ ಮಾಡೋಕೆ ಹೋಗಿದ್ದೀನಿ ಅನ್ನೋ ರೀತಿ ಹೇಳ್ತಾರೆ ಅನ್ನೋ ರೀತಿ ಹೇಳ್ತಿರುವಂಥದ್ದು ಅಂದ್ಕೊಂಡಿರ್ಬೋದು ಅನ್ಕೋತೀನಿ ಡ್ರೋನ್ ಪ್ರತಾಪ್ ಇದನ್ನು. ಬಟ್ ಸಂಗೀತ ಅವ್ರ ಇಂಟೆಕ್ಷನ್ ಅಷ್ಟು ಆ ಥರ ಇಲ್ಲ.
ಮುಂದೆ ಹೋದ್ರೆ ಸಾಕು.
ಸೊ ಇಲ್ಲಿ ಒಂದು ವಿಷಯ ನಮ್ಗೆ ಅರ್ಥ ಆಗ್ತದೆ, ಅಂದರೆ ಡ್ರೋನ್ ಪ್ರತಾಪ್ ಸಂಗೀತ ಅವ್ರನ್ನ ಗೆಲುವನ್ನ ನೋಡೋದಕ್ಕೆ ಅಥವಾ ಸಂಗೀತ ಅಂತ ಬೇರೆ ದೀದಿಗಳಿದಾರಲ್ಲ ಅವ್ರುಗಳದ್ದು ಅಷ್ಟೇ, ಆ ವ್ಯಕ್ತಿ ಎಷ್ಟು ಇಷ್ಟಪಡ್ತಾರೆ ಅನ್ನೋದು ಕೂಡ ಕ್ಲಿಯರಾಗಿ ಗೊತ್ತಾಗ್ತಿರುವಂಥದ್ದು ತುಕಾಲಿ ಸಂತೋಷ್ ಅವ್ರ ಮಾತಿನಿಂದ. ಅಂದರೆ ಅವ್ರು ಗೆದ್ದರೆ ಸಾಕು, ಅವ್ರು ಖುಷಿಯಾಗಿರೋ ಸಾಕು, ಅವ್ರು ಚೆನ್ನಾಗಿರೋ ಸಾಕು ಅನ್ನೋಂಥ ಒಳ್ಳೆ ಮನಸ್ಸು ಕೂಡ ವ್ಯಕ್ತಿಗಿದೆ.
ನೀನೇನಕ್ಕೆ ಇಷ್ಟ ಆಗ್ತಿದ್ಯಾ? ಜೋಕ್ ಪ್ರತು.
ಸೊ ಇವಾಗ ಪಾಪ ಇವರಿಬ್ಬರ ಮಧ್ಯೆನೇ ಹತ್ಕೊಂಡಿದೆ. Because ಡ್ರೋನ್ ಪ್ರತಾಪ್ ರಿಯಾಕ್ಷನ್ ನೋಡ್ರೆ ಗೊತ್ತಾಗುತ್ತೆ ತುಂಬ ಕೋಪ ಮಾಡ್ಕೊಂಡಿರುವಂಥದ್ದು. ಆದರೆ ಕೋಪ ಮಾಡ್ಕೊಳ್ಳುವಂಥದ್ದು ಏನಾಯಿತು ಅಂತ ಗೊತ್ತಾಗಲ್ಲ ನನಗೂ ಕೂಡ, ಏನಾದ್ರು ರೀಸನ್ ಇದ್ದರೆ ಹೇಳಿ. ಆ್ಯಂಡ್ ರಿಯಾಕ್ಷನ್ ಕೂಡ ಸಂಗೀತ ಕಡೆ ಬರ್ತಾ ಇದೆ, ಯಾಕೆ ಪ್ರತಿ ಮಾಡ್ಕೋತಿದ್ಯಾ ಅಂತ, ಜೋಕ್ ಅಷ್ಟೇ ಅಂತ.
ನಿಮ್ ಜೋಕೆ ಬಿಡಿ.
ದೀಗುನು
ಏ ಇವ್ರ ಜೊತೆ ಮಾತಾಡ್ತಿರೋದು ನಿಜವಾಗ್ಲೂ ಇದು ಸ್ವಲ್ಪ ಎಡಿಟ್ ಅಂತ ಅನ್ಸಿದಪ್ಪ, ನೋಡಬೇಕು ಎಪಿಸೋಡಲ್ಲಿ.
ಋತುಗುನು ಆಗಲೇ ಮನಸ್ತಾಪ.
ಯಾಕೆ ಎಳಿತಾ
ಸೊ ಆಗಿದೆ ಒಟ್ಟಿನಲ್ಲಿ ಇವರಿಬ್ರಿಗೂ ಮನಸ್ತಾಪ ಆಗಿದೆ. ಸೊ ಇಲ್ಲಿ ನಮ್ಮ ತುಕಾಲಿ ಹೇಳ್ತಿರೋ ಪ್ರಕಾರ
ಇದೆಯಾ? ನಿಂದೇನ್ ಪ್ರಾಬ್ಲಮ್?
ನಾನ್ ಹೇಳಿದಿಲ್ಲ ದ, ನೀವ್ ಎಳಿತಾ ಇರೋದು.
ಗೈಸ್, ಇದು ಏನಾದ್ರು ಸ್ವಲ್ಪ ತಪ್ಪಾಗಿ ಕಾಣಿಸ್ತಾ, ಅದು ನನಗೇನೋ ಅದು ನೆಗೆಟಿವ್ ಆಗಿ ತಪ್ಪಾಗಿ ಕಂಡಿಲ್ಲ. ಬೇರೆ ವಿಷಯ ಏನಾದ್ರು ಇದೆಯಾ ಎಪಿಸೋಡಲ್ಲಿ ನೋಡಬೇಕು. ಬಟ್ ಅಕ್ಕ ತಮ್ಮನ ಮಧ್ಯೆನೇ ಬಿರುಕು ತಂದ್ಬಿಟ್ರಲ್ಲಪ್ಪ, ಏನು ಮೈಂಡ್ ಇಟ್ಟವ್ರೆ ಗುರು.
ಇಂದು ರಾತ್ರಿ 9:30ಕ್ಕೆ.
ಇಷ್ಟೆಲ್ಲ ಅಗ್ರೆಸಿವ್ ಆಗಂತೂ ಇರ್ತಿರ್ಲಿಲ್ಲ ಅನ್ಕೋತೀನಿ ಅಕ್ಕ ತಮ್ಮ, ಯಾಕೋ ಆಗ್ತಿದ್ದಾರೆ ಅಂದರೆ ಏನು ಮಾಡೋಕ್ಕಾಗಲ್ಲ. ಏನು ಗುರು ವಿಷಯ ಅರ್ಥ ಆಗ್ತಿಲ್ಲ. ಎಲ್ಲ ಪಾಸಿಟಿವ್ ಆಗಿ ಆರಾಮಾಗಿ ಖುಷಿ ಖುಷಿಯಾಗಿದ್ದವರೆಲ್ಲ ಎಲ್ಲ ನೆಗೆಟಿವ್ ಆಗ್ತಿದ್ದಾರೆ, ಕ್ರೇಜಿ ಅಂತ ಅನ್ಸುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಇನ್ನೊಂದು 20 ದಿನ ಎಲ್ಲಿಗೆ ಯಾರ್ಯಾರಿಗೆ ಏನೇನು ಎಫೆಕ್ಟ್ ಆಗುತ್ತೋ ಗೊತ್ತಿಲ್ಲ, ಕಾದು ನೋಡೋಣ. ಅದು ತಕ್ಕಂತೆ ಫ್ಯಾನ್ಸ್ಗಳು ಕೆಲವೊಬ್ರು ಆಡ್ತಿರೋ ಆಟಗಳು ನೋಡಿದ್ರೆ ಅಯ್ಯಪ್ಪ ಭಗವಂತ ಯಾಕ್ರೇ ಬೇಕು ಇಷ್ಟೊಂದು ಅಂತ ಅನ್ಸುತ್ತೆ. ಇರಲಿ, ಒಳ್ಳೇದಾಗಲಿ. ಸ್ವಲ್ಪ ಕುತ್ಕೊಂಡು ತಾಳ್ಮೆ ಯತ್ನೆ ಮಾಡಿದ್ರೆ ವಿಷಯಗಳು ದೊಡ್ಡದಾಗಿಲ್ಲ, ಚಿಕ್ಕದಾಗಿದೆ, ಆದರೆ ನೀವೇ ದೊಡ್ಡದಾಗಿ ಕೆದಕ್ತಿದ್ದೀರಾ. ಒಳ್ಳೇದಾಗಲಿ, ಸಿಗೋಣ ಮತ್ತೆ. Thank you guys, love you guys, bye.